Hi friends, welcome to Joint Family Talent ಚಾನಲ್ಗೆ. ನಾನಿಲ್ಲಿ ಮಿಶೋದಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೆ. ಆ ಪ್ರಾಡಕ್ಟ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಬಂದು ಜ್ಯುವೆಲರಿ ಸೆಟ್. ಇದು ಈ ಥರ ಇದೆ ನೋಡಿ, ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಯಿತು. ನಿಮಗೇನಾದರೂ ಬೇಕಿದ್ದರೆ ಈ QR ಕೋಡ್ನ ಯೂಸ್ ಮಾಡ್ಬೋದು. ಮಿಶೋ ಆ್ಯಪ್ನಲ್ಲಿ ಸ್ಕ್ರೀನ್ಶಾಟ್ ಹೊಡೆದು ಚೆಕ್ ಮಾಡಿ ನೋಡಿ ಯಾವ ಥರ ಇದೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಓಪನ್ ಮಾಡಿ. ಈ ಜ್ಯುವೆಲರಿ ಸೆಟ್ ಪ್ರೈಸ್ ಬಂದು 287, ಅಂದರೆ ₹287 ಓನ್ಲಿ. ತುಂಬ ಚೆನ್ನಾಗಿದೆ ಮತ್ತು ಇದು ವರ್ತ್ ಪ್ರೈಸ್ ಅನ್ನಿಸ್ತು ನನಗೆ. ನೋಡಿ ಯಾವ ಥರ ಇದೆ ಅಂತ. ಮತ್ತು ಇಯರಿಂಗ್ ಕೂಡ ಸೆಟ್ ಬಂದಿದೆ ಇದರಲ್ಲಿ. ಈ ಸೆಟ್ನ ನಾನು ಬೇರೆ ಕಡೆ ಕೂಡ ಚೆಕ್ ಮಾಡಿದ್ನೆ, ಅಲ್ಲಿ ₹600 ಅಂತ ತೋರಿಸ್ತು. ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಯಾರಿಯಲ್ಲಿ ವೇರ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಇದರ ಲಿಂಕ್ ಬೇಕಿದ್ದರೆ ಕೆಳಗಡೆ ಹೋಗಿ ಚೆಕ್ ಮಾಡಿ, ಅಲ್ಲಿ ಕೊಟ್ಟಿರ್ತೀನಿ. ಮತ್ತು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.